ನಮಸ್ಕಾರ ಜವಾರಿ ಮಂದಿ, ಟಾಪ್ ಫೈವ್ ಐದು ವಾರ್ತೆಗಳಿಗೆ ಸ್ವಾಗತ ಸುಸ್ವಾಗತ. RCB ಒಂಥರ ಇದು ಬೆಂಕಿ ಬೆಂಕಿ ಅಪ್ಡೇಟ್ ಅನ್ಬೇಕ್ರಿ ಫಸ್ಟ್ ಅಪ್ಡೇಟ್. ಯಾಕಪ್ಪ ಅಂದ್ರೆ ಚಿತಾರ್ ಪತಾಲ್ ನ್ಯೂಸ್ ರೀ ಇದು. ನಾವು ರೋಮಿಯೋ ಶೆಫರ್ಡ್ ಬೆಂಕಿಯಾಗಿ I P L twenty twenty five ಪೂರ್ತಿ ಕಂಪ್ಲೀಟ್ ಆಡ್ತಾರೆ ಅಂತೇಳಿ ನ್ಯೂಸ್ ಪ್ರಕಾರ ಹೊಂಟಾದ್ರಿ. ಯಾಕಪ್ಪ ನೋಡ್ರಿ, ಇಂಡಿಯಾ ವೆಸ್ಟ್ ಇಂಡೀಸ್ ಮತ್ತು ಯಾವ್ದು ಇಂಗ್ಲೆಂಡ್ ಒಡಿಐ ಸೀರೀಸ್ ಇತ್ತು, ಬಟ್ ಅವ್ರು ಸೆಲೆಕ್ಟ್ ಮಾಡಿಲ್ಲ ಅಂತೇಳಿ ರೂಮರ್ಸ್ ಹೊಂಟದ. ಹಂಗಾಗಿ ಕಾಕ ಪೂರ್ತಿ ಸೀಸನ್ ಆಡ್ತಾನ ಅವನು. ಅವನ್ ಬೆಂಕಿ ಅಂದ್ರೆ ಈ ಸಲ ಕಪ್ ನಮ್ದೇ ಹೊಡೆದ್ರೆ. ಇನ್ನು ಜಿ ಟಿಗೆ ಬಂದು ಇದೇ ಫಸ್ಟ್ನೇ ವಾರದಾಗ ಜಿ ಟಿಗೂ ಒಂದು ಗುಡ್ ನ್ಯೂಸ್. ಯಾಕಪ್ಪ ರೋಮಿಯೋ ಶೆಫರ್ಡ್ ಮತ್ತು ರುಥರ್ಫೋರ್ಡ್ ಇಬ್ರು ವೆಸ್ಟ್ ಇಂಡೀಸ್ ಪ್ಲೇಯರ್ಸ್. ಹಂಗಾಗಿ ಜಿ ಟಿಗೆ ರುಥರ್ಫೋರ್ಡ್ ಅವರು ಅವೈಲೇಬಲ್ ಇರ್ತಾರೆ ಅಂತೇಳಿ ರಿಪೋರ್ಟ್ ಪ್ರಕಾರ ಹೊಂಟಾದ್ರಿ. ನಿಮಗೆ ಹೆಂಗ ಅನಿಸ್ತ್ರಿ ಈ ನ್ಯೂಸ್ ಅಂತ ಕಮೆಂಟ್ ಮಾಡಿ. ನನಗೆ ಅನಿಸ್ತಾ ಚಿತ್ತಾರ ಪತನ ಅನಿಸ್ತಾರೆ. ಯಾಕಪ್ಪ ಅಂದ್ರೆ ರೋಮಿಯೋ ಶೆಫರ್ಡ್ ಅವನು ಬಜುಕ ಬಜುಕ ಇದ್ದ ಪ್ಲೇಯರ್ ಅವನು. ಅವನು ಆ ಕೆ ಜಿ ಎಫ್ನಾಗಲ್ಲ ಬಜುಕ ಅದು ದೊಡ್ಡಮ್ಮ ಅಂತೇಳಿ ಹಂಗ್ರಿ ಅವನು ನಮ್ಮ ದೊಡ್ಡಮ್ಮ ಇದ್ದ ಪ್ಲೇಯರ್ ಅವನು ಅವನು ರುಥರ್ಫೋರ್ಡ್ ಇದು ರೋಮಿಯೋ ಶೆಫರ್ಡ್. ಹಂಗಾಗಿ ಬೆಂಕಿನ ಕ್ರೇಜಿ ಅಪ್ಡೇಟ್ ಅನ್ಬೇಕು ನೋಡಿ. ಸೆಕೆಂಡ್ನೇ ವಾರ್ತೆಗೆ ಬಂದೇವಪ್ಪ ಅಂದ್ರೆ ನೋಡ್ರಿ, ಸಿಂಪಲ್ ನೋಡ್ರಿ, ರೋಹಿತ್ ಶರ್ಮಾ ರಿಟೈರ್ಮೆಂಟ್ ಕೊಟ್ಟಿದ್ರು ಟೆಸ್ಟ್ ಕ್ರಿಕೆಟ್ ಫಾರ್ಮ್ನಿಂದ. ಹಂಗಾಗಿ ಅವ್ರಿಗೆ ಒಂದು welcome party ಮಾಡ್ಬೇಕಲ್ರಿ. ಬೀಳ್ಕೊಡ ಸಂಭ್ರಮ ಅಂತ ನೋಡ್ರಿ, ಓವರಿಗೆ ಬೀಳ್ಕೊಡ ಸಂಭ್ರಮ ಕೊಡ್ತಾರಲ್ಲ ನಮ್ಮ ಕರ್ನಾಟಕ ಸಲದ ಕನ್ನಡ ಸಲದ ಬೀಳ್ಕೊಡ ಸಂಭ್ರಮ, ಹೂವು ಕೊಟ್ಟು ಒಂದು ಚಾಕ್ಲೇಟ್ ಕೊಟ್ಟು ಸುಖಿ ಸುಖಿಯೋ ಭವತು ಅಂತ ಒಂದು ಸ್ವಲ್ಪ ಏನಾರು ಒಂದು ಆರ್ ಎಸ್ ಆರ್ ಹಂಗಾಗಿ welcome party ಮಾಡ್ತಾರಂತೆ ರೋಹಿತ್ ಶರ್ಮಾಗ ವಾಂಖೆಡೆ ಸ್ಟೇಡಿಯಂದಾಗ. ಯಾವಾಗಪ್ಪ ಅಂದ್ರೆ ಮೇ ಹದಿನಾರಕ್ಕೆ ನಾಲ್ಕು ಗಂಟೆ ಪಿ ಎಮ್ಗೆ ಲೈವ್ ಬರ್ತಾರಂತ್ರಿ. ನೀವು ಲೈವ್ ನೋಡ್ತೀರಿ ಇಲ್ಲ ಅಂತ ಕಮೆಂಟ್ ಮಾಡಿ ನೋಡಿ. ಬೆಂಕಿ ಅಂದ್ರೆ ಬೆಂಕಿ ರೋಹಿತ್ ಶರ್ಮಾ ಫ್ಯಾನ್ಸ್ಗಳು. ಯಾಕಪ್ಪ ಅಂದ್ರೆ ಅವ್ರು ದಿಢೀರ್ನೆ ರಿಟೈರ್ಮೆಂಟ್ ಕೊಟ್ರೆ ಮತ್ತು ಅವ್ರಿಗೆ ಒಂದು ಸ್ಪೆಷಲ್ ಆಗಿ ಏನೋ ಒಂದು ಮಾಡ್ತಾರೆ, welcome party ಮಾಡ್ತಾರ ಅಂತೇಳಿ ಬೀಳ್ಕೊಡೆ ಸಂಭ್ರಮ ಮಾಡ್ತಾರ ಅಂತೇಳಿ ನ್ಯೂಸ್ ಪ್ರಕಾರ ಹೊಂಟಾದ್ರೆ. ಇನ್ನು ಮೂರನೇ ವಾರ್ತೆಗೆ ಬಂದ್ಯಪ್ಪ ನಮ್ಮ ಕಿಂಗ್ ಕೊಹ್ಲಿ ಬಗ್ಗೆ ಆದ್ರೆ, ಕಿಂಗ್ ಕೊಹ್ಲಿ ಕೇಳಿದ್ರತ್ರಿ ಬಿ ಸಿ ಸಿ I, ಕಾಕ ನೀ ಯಾಕೆ ರಿಟೈರ್ಮೆಂಟ್ ಕೊಡತ್ತೀವ ಕಾಕ ಅಂತ ಕೇಳಿದ್ರತ್ರಿ. ಕಾಕ ಏನು ಹೇಳ್ತಾನೆ ಗೊತ್ತೇನ್ರಿ? ನಾ ಫಿಟ್ನೆಸ್ ಇಲ್ಲ ಅಂತ್ರಿ, Virat Kohli ಫಿಟ್ನೆಸ್ ಇಲ್ಲ ಅಂತ್ರಿ, ಟೆಸ್ಟ್ ಕ್ರಿಕೆಟಿಗೆ ಫಿಟ್ನೆಸ್ ಇಲ್ಲ ಅಂತ್ರಿ Virat Kohli. ನೀವು ನಂಬ್ತೀರಾ? ಕಮೆಂಟ್ ಮಾಡಿ ನೋಡೋಣ, ನಾನು ನೀವು ನಂಬ್ತೀರೇನಂತೇಳಿ. ಏನು ಏನೋ Virat Kohli ಫಿಟ್ನೆಸ್ ಇಲ್ಲ ಅಂತ್ರಿ. ಆ ಈಗ ನಾವು ನಿನ್ ಮಜಾಕದ ಏನೋ Virat Kohli ಫಿಟ್ನೆಸ್ ಇಲ್ಲ ಅಂತ ವಿರಾಟ್ ಕೊಹ್ಲಿನೇ ಬಿ ಸಿ ಸಿ ಐಗೆ ಹೇಳ್ಯಾರಂತ್ರಿ. ಅದಕ್ಕೆ ನಾನು ಟೆಸ್ಟ್ ನಿಂತ ರಿಟೈರ್ಮೆಂಟ್ ಕೊಡೋದಿಲ್ಲ ಅಂತೇಳಿ. ಇದು ನಾವು ನಾವು ನಂಬೇಕ್ರಿ ಇದು. Virat Kohli ಫಿಟ್ ಇಲ್ಲ ಅಂದ್ರೆ ನಾವು ನಂಬೇಕಾ? ಹೌದು, ಒಂದು ಸ್ವಲ್ಪ ಫಿಟ್ ಇಲ್ಲ. ಯಾಕಂದ್ರೆ ನೋಡಿದ್ರೆ R C B match first ಫಸ್ಟಿಗೆ ಸ್ವಲ್ಪ ಟೊಂಕ ಇಂಕ ಬ್ಯಾನ್ ಅನ್ನತ್ತಿತ್ತು. ಬಟ್ ಅಂದ್ರೆ ಭೀ ಅವ್ರು ಬೆಂಕಿ ರೀ ಫಿಟ್ನೆಸ್. ಇನ್ನೊಂದು ಹೆಸರೇ ಕಿಂಗ್ ಕೊಹ್ಲಿ, ಕಿಂಗ್ ಕೊಹ್ಲಿ ಇನ್ನೊಂದು ಹೆಸರೇ ಫಿಟ್ನೆಸ್. ಹಂಗಾಗಿ ಆರ್ ಸಿ ಏನು ಮಾಡ್ತಾರೋ ಏನಿಲ್ಲ ಅಂತ ಗೊತ್ತಿಲ್ಲ. ಇನ್ನು ಸೆಕೆಂಡ್ನೇ ವಾರ್ತೆ ಬಿ ಇನ್ನು ಮೂರನೇ ವಾರ್ತೆ ಬಿ ಬಂದ್ಯಾವಪ್ಪ ಅಂದ್ರೆ Virat Kohli ಬಗ್ಗೆನೇ ಆದ ರೀ. Virat Kohli ಇಲ್ಲಾರ್ದೆ ವಿಡಿಯೋ ಇಲ್ಲ, ವಿಡಿಯೋ ಇಲ್ಲಾರ್ದೆ Virat Kohli ಇಲ್ಲ ಅಷ್ಟೇ. ಮತ್ತು ಲೈಕ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಗೆ ವಿಡಿಯೋ ಇಷ್ಟ ಆಯ್ತಪ್ಪ, ನಿಮ್ಮ ಕಿಂಗ್ ಕೊಹ್ಲಿ ಫ್ಯಾನ್ಸ್ ಇದ್ದಪ್ಪ ಇನ್ನೊಂದ್ಸಲ ಸಬ್ಸ್ಕ್ರೈಬ್ ಮಾಡ್ರಿ. ನೋಡಿ, ಕಿಂಗ್ ಕೊಹ್ಲಿ ಬಿ ರಿಟೈರ್ಮೆಂಟ್ ಕೊಟ್ಟರು, ರೋಹಿತ್ ಶರ್ಮಾ ಕೊಟ್ಟಿದ್ದು ಎರಡು ಮೂರು ದಿವಸ ಕಿಂಗ್ ಕೊಹ್ಲಿ ಬಿ ರಿಟೈರ್ಮೆಂಟ್ ಕೊಟ್ಟರು. ಅವ್ರದ್ದು ಮತ್ತೆ ಸೆರೆಮನಿ ಮಾಡ್ಬೇಕಲ್ರಿ, ಅವ್ರಿಗೆ welcome party, ಬೀಳ್ಕೊಡಿ ಸಂಭ್ರಮ ಅವ್ರಿಗೆ ಇಲ್ಲ ಹೆಂಗ್ರಿ? ಮತ್ತು Virat Kohli ಇದು ಮಾಡ್ಕೊಲ್ಲ. ಹಂಗಾಗಿ ನೋಡ್ರಿ, K K R versus R C B match ಅದ. ಎಲ್ಲಿ ಅದಪ್ಪ ಅಂದ್ರೆ ಕೋಲ್ಕತ್ತಾ, ಕೋಲ್ಕತ್ತಾ ಅದಾಗ ಮ್ಯಾಚ್ ಅದ.
ಹಂಗಾಗಿ ಅವರಿಗೆ ಸ್ವಲ್ಪ ರಿಟೈರ್ಮೆಂಟ್ ಕೊಡಬೇಕು, ಸ್ವಲ್ಪ ಚಲೋ ಆಗಿ ಫ್ಯಾನ್ಸ್ ಎಲ್ಲ ಹೋಪ್ ಮಾಡತ್ತಾರತ್ರಿ. ಫ್ಯಾನ್ಸ್ ಕಲ್ತು, ಮ್ಯಾನೇಜ್ಮೆಂಟ್ ಕಲ್ತು, ಗ್ರೌಂಡ್ದವರು, ಒಟ್ಟು India team fans, R C B fans, Virat Kohli fans ಎಲ್ಲರೂ ಕಲ್ತು ಕೇಸಿ ಅವ್ರಿಗೆ ಏನೋ ಸಸ್ಪೆನ್ಸ್ ಕೊಡ್ತಾರೆ ಅಂತೇಳಿ ನ್ಯೂಸ್ ಪ್ರಕಾರ ಹೊಂಟದ್ರಿ. ಆ ಸಸ್ಪೆನ್ಸ್ ಏನಂತ ನಾವು ಹದಿನೇಳನೇ ತಾರೀಕು ನೋಡಮ್ರಿ. ಅಲ್ಲಿ ತನಕ ನೀವು ಸಬ್ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ನೋಡ್ತಾ ಇರಿ. ಇನ್ನು ನಾಲ್ಕನೇ ಅಪ್ಡೇಟಿಗೆ ಬಂದೇವಪ್ಪ ನೋಡ್ರಿ, ಚಿತಾಲ್ ಪತಾಲ್ ಹಂಗದ ರೀ. ಏನಂದ್ರೆ ಲಾಸ್ಟ್ನೇ ಅಪ್ಡೇಟಿಗೆ ನಾವು ನಾವು ನಾಲ್ಕನೇ ಅಪ್ಡೇಟ್ ನಾಲ್ಕನೇ ಲಾಸ್ಟ್ ಅಪ್ಡೇಟ್ ರೀ. ಸುಮ್ ಸಿಂಪಲ್ ಕೇಳ್ತೀನಿ ರೀ, ಸ್ವಲ್ಪ ಇನ್ನೊಂದು ಸ್ವಲ್ಪ ಬರ್ತದೆ ನೋಡಿರಿ, ಅಡ್ಜಸ್ಟ್ ಮಾಡ್ಕೋರಿ. ನೋಡಿ, ಲಾಸ್ಟ್ ಅಪ್ಡೇಟ್ ಬಂದ ಕೇಸಿ I P L B C C I rules change ಮಾಡ್ಯಾದ್ರಿ, temporary rules change ಮಾಡ್ಯಾದ್ರಿ. ಏನಪ್ಪ ಅಂತೇಳಿ ಎಲ್ಲ ಪ್ಲೇಯರ್ಸ್ ಹೊಯ್ಕೋತ ಹೋಗಿದ್ರಲ್ರಿ, ಓವರ್ಸೀಸ್ ಪ್ಲೇಯರ್ಸ್ ಅಂದ್ರೆ ಹೊರಗಿನ ದೇಶ players India versus Pakistan war ನಡೆದಾಗ ಎಲ್ಲರೂ ಹೊರಗೆ ಹೋಗಿದ್ರಲ್ರಿ. ಅವ್ರ ಸಲಕ್ಕೆ ಎಲ್ಲ I P L ಟೀಮಿಗೆ ಒಂದು ಹೊಸ ಅಪ್ಡೇಟ್ ಬಂದ ಬೆಂಕಿಯನ್ನ ಬುಜುಕು ಬುಜುಕ ಅನ್ಕೊಂಡು. ಯಾಕಂದ್ರೆ ಟೆಂಪ್ರವರಿ ರಿಪ್ಲೇಸ್ಮೆಂಟ್ ಮಾಡ್ಬೋದಪ್ಪ ನೀವು. ಅಕಸ್ಮಾತ್ ಹೇಜಲ್ವುಡ್ ಬರ್ಲಿಕ್ಕೆ ಹೇಜಲ್ ಪಣಿಂದ ಯಾರು ರಿಪ್ಲೇಸ್ಮೆಂಟ್ ಮಾಡ್ರಿ. ಪೈಲ ಈ ರೂಲ್ಸ್ ಇದ್ದಿಲ್ಲ, ಯಾಕಪ್ಪ ಅಂದ್ರೆ ಅರ್ಧಕ್ಕೆ ಬಿಟ್ಟು ಹೋದ್ರೆ ಅವ್ರು ಎರಡು ವರ್ಷ ಹೊಯ್ಕೋತ ಹೋದ್ರಂತೆ ಬ್ಯಾನ್ ಮಾಡಿ ಒಕ್ಕಟ್ ಬಿಡ್ತಂತೆ ಬಿ ಸಿ ಸಿ I ಪೈಲೇನ ರೂಲ್ ಮಾಡಿ ಒಕ್ಕಟ್ಟೈತ್ರಿ I P L announcement ಮಾಡೋಕ್ಕಿಂತ ಪೈಲೇನೆ. ಈಗ ಮತ್ತೆ ಸ್ವಲ್ಪ ರೂಲ್ ಚೇಂಜ್ ಮಾಡ್ಯಾರ. ಯಾಕಪ್ಪ ಅಂದ್ರೆ ನೋಡಿ, ಪ್ಲೇಯರ್ಸ್ ಇಂಪಾರ್ಟೆಂಟ್ ರೀ. ಲಾಸ್ಟ್ ಲಾಸ್ಟ್ ಕ್ರೂಷಿಯಲ್ ಮ್ಯಾಚಸ್ಗಳು ಅವ್ರಿಗೆ ಎಲ್ಲ ಟೀಮ್ಗಳಿಗೆ R C B, G T, Punjab ಮತ್ತು ಇನ್ನೊಂದು ಯಾವ್ದು ಎಮ್ ಐ, ನಾಲ್ಕು ಟೀಮಿಗೆ ಹೆಂಗಪ್ಪ ಅಂದ್ರೆ ಕ್ರೂಷಿಯಲ್ ಮ್ಯಾಚ್ಗಳು ಅವ್ರಿಗೆ ಎಲ್ಲ ಬರೋ ಮತ್ತು ಪ್ಲೇಯರ್ಸಿಗೆ ಘಾಟ ಬಿತ್ತಪ್ಪ ಅಂದ್ರೆ ಟೀಮಿಗೆ ಘಾಟ ಬೀಳ್ತಾರೆ. ಹಂಗಾಗಿ ಬಿ ಸಿ ಸಿ I ಹೊಸ ರೂಲ್ಸ್ ಚೇಂಜ್ ಮಾಡಿದ್ರಿ. ನಿಮ್ಗೆ ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ. ನಿಮ್ಗೆ ವಿಡಿಯೋ ಹೆಂಗೆ ತಿಳಿತ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರ ನಿಮ್ಮ ಅವ್ನು ಅನ್ಬೇಕಾತ. ನಿಮ್ಗೆ ಏನಾರ ವಿಡಿಯೋ ನಿಮ್ಗೆ ಏನಾರ ನಾ ಮಾತಾಡಿದ್ ನಿಮ್ಗೆ ಏನಾರ ಅನಿಸ್ತಪ್ಪ ಅಂದ್ರೆ ಹೊಟ್ಟೆಗೆ ಹಾಕೋರಿ, ಕ್ಷಮೆ ಇರಲಿ ಅಂತ ವಿಡಿಯೋ ಮುಗಿಸ್ತೀನಿ. ಸಲ ಕಪ್ ನಮ್ದೇ ರೀ. ಜೈ R C B.